ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತಿನ ಇವತ್ತಿನ ದಿನ ನಾನು ಪಲಾವ್ ಮಾಡೋದನ್ನು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಸಾಮಾನ್ಯವಾಗಿ ಪಲಾವ್ ಅಂದರೆ ಎಲ್ರಿಗೂ ಗೊತ್ತು, ಆದರೆ ಪಲಾವ್ ಅಂದರೆ ಎಲ್ಲ ತರಕಾರಿ ಹಾಕಿಬಿಟ್ಟು ಮಾಡುವಂಥ ಪಲಾವ್ ಅಲ್ಲ. ನಾನಿಲ್ಲಿ ಟೊಮೆಟೊ ಪಲಾವನ್ನ ಮಾಡ್ತಾಯಿದ್ದೀನಿ. ಯಾವುದೇ ತರಕಾರಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಟೊಮೆಟೊ ಒಂದಿದ್ರೆ ಸಾಕು. ಈಸಿಯಾಗಿ ಪಟ್ ಅಂತ ಒಂದು ಐದೇ ನಿಮಿಷದಲ್ಲಿ ಈ ಪಲಾವ್ನ ರೆಡಿ ಮಾಡ್ಬೋದು. ತುಂಬಾ ಸೂಪರಾಗಿ ಬಂದೈತಿ ಈ ಪಲಾವು, ನೀವು ಕೂಡ ಟ್ರೈ ಮಾಡಿರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ ಅಂತ ಹೇಳಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬನ್ನಿ, ಇದು ನೋಡಿರಿ ಟೊಮೆಟೊ ಪಲಾವು ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ಮಸ್ತ್ ಬಂದಿದೆ. ಪಟಾಪಟ್ ಅಂತೇಳಿ ಐದು ನಿಮಿಷದಲ್ಲಿ ಮಾಡ್ಬೋದು. ಮಕ್ಕಳು ಲಂಚ್ ಬಾಕ್ಸಿಗೆ ದಿನ ಒಂದೇ ಥರದ ರೆಸಿಪಿನ ಮಾಡಿ ಮಾಡಿ ಸಾಕಾಗಿರ್ತದೆ. ಅವ್ರಿಗೂ ಒಂದೇ ಥರದ ರೈಸನ್ನ ಊಟ ಮಾಡಿ ಬೋರ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಅಂಥ ಟೈಮಲ್ಲಿ ಈ ರೀತಿಯಾಗಿ ಪಲಾವ್ನ ಮಾಡಿ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ತಾರೆ ಮಕ್ಕಳು, ಇಷ್ಟಪಟ್ಕೊಂಡು ಊಟ ಮಾಡ್ತಾರೆ. ಇದು ಈ ಪಲಾವು ಮಾಡೋದು ತುಂಬಾ ಈಸಿ. ಬನ್ನಿ ಅದು ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ಇಷ್ಟ ಆದರೆ ಮಾತ್ರ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾವೀಗ ಟೊಮೆಟೊ ಪಲಾವನ್ನ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ, ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಪಲಾವ್ ಬೇಕಾಗಿರೋ ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಂಡಿದ್ದೀವಿ. ಏನೇನೆಂದರೆ ಪಲಾವ್ ಎಲೆ, ಚಕ್ಕೆ, ಇದು ದಾಲ್ಚಿನ್ನಿ, ಲವಂಗ, ಮೆಣಸು ಮತ್ತು ಸಾಜೀರು, ಮತ್ತು ಇದೊಂದು ಚಕ್ರ ಮೊಗ್ಗು, ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗಬೇಕು. ಅದು ಸ್ವಲ್ಪ ಕೆಂಪಗಾಗ್ತಿದ್ದಂಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಜೀರಿಗೆ, ಸಾಸಿವೆ, ಇದು ಹಾಕಿದ ಮೇಲೆ ಮತ್ತೆ ನಾನಿಲ್ಲಿ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ ಸಣ್ಣದಾಗಿ. ಈ ಗೋಡಂಬಿನೂ ಸಹ ನಾನು ಹಾಕ್ತಾ ಇದ್ದೀನಿ. ಇವೆಲ್ಲವೂ ಸ್ವಲ್ಪ ಕೆಂಪಗಾಗುವವರೆಗೂ ಮಾಡಿ ನಂತರ ಕರಿಬೇವು ಹಾಕೊಳ್ತಾ ಇದ್ದೀನಿ. ಕರಿಬೇವು ಹಾಕೊಂಡ ತಕ್ಷಣ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕು ಉದ್ದಗೆ. ಇಲ್ಲಿ ಮೆಣಸಿನಕಾಯನ್ನು ಸಹ ನಾನು ಈ ರೀತಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾ ಇದ್ದೀನಿ.
ಈಗ ಈರುಳ್ಳಿ ಈ ರೀತಿಯಾಗಿ ಕೆಂಪಗಾಗಬೇಕು. ಈ ರೀತಿ ಕೆಂಪಾದ್ಮೇಲೆ ಇಲ್ಲಿ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀವಿ ಸಣ್ಣದಾಗಿ, ಅದನ್ನು ಹಾಕ್ಕೋಬೇಕು. ನಂತರ ಹಸಿ ಟೊಮೆಟೊನ ಈ ರೀತಿಯಾಗಿ ಸಣ್ಣದಾಗಿ ಪ್ಯೂರಿ ಮಾಡಿಟ್ಕೊಂಡಿದ್ದೀವಿ, ಅದನ್ನು ಸಹ ಹಾಕ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಸಣ್ಣ ಮಾಡ್ಕೊಂಡ್ವಿ. ಈಗ ಎಲ್ಲದನ್ನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈ ಆಡಿಸ್ಕೋಬೇಕು. ಈಗಿದು ಇದು ಹುರಿಯೋಕ್ ಮುಂಚೆ ಅದ್ರ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಎರಡನ್ನೂ ಹಾಕ್ರಿ. ಮತ್ತು ಧನಿಯಾ ಪೌಡರ್ ಹಾಕ್ರಿ. ಇದಕ್ಕೆ ಹಸಿ ಮೆಣಸಿನಕಾಯಿ ಹಾಕಿದ್ದೀವಿ, ಆದರೂ ಕೂಡ ಒಂದು ಸ್ಪೂನು ಒಣ ಖಾರನ ಹಾಕ್ತಾ ಇದ್ದೀವಿ. ಒಂದು ಚಿಟಿಕೆ ಅರಿಶಿಣ. ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಕಲಸಿ. ಈ ರೀತಿಯಾಗಿ ಆಗುತ್ತೆ ನಮ್ದಿದು ಪಲ್ಯ. ಈ ರೀತಿಯಾಗಿ ರೆಡಿ ಆಗುತ್ತೆ. ಈ ರೀತಿ ರೆಡಿ ಆದಾಗ ನಾವಿಲ್ಲಿ ಆಲ್ರೆಡಿ ನಾನು ಅರ್ಧ ಗಂಟೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಈಗ ನೀರನ್ನೆಲ್ಲ ಬಸ್ದು ಅಕ್ಕಿನ ಇದಕ್ಕೆ ಹಾಕೊಳ್ಬೇಕು. ಅಕ್ಕಿ ಹಾಕಿ ಕಲಿಸ್ಕೊಂಡ್ಮೇಲೆ ಈಗ ಇದಕ್ಕೆ ಒಂದು ಬಟ್ಲ ಅಕ್ಕಿ ಇತ್ತು. ಈಗ ನಾನು ನೀರನ್ನು ಎರಡೂವರೆ ಬಟ್ಲ ನೀರನ್ನು ಹಾಕ್ತಾ ಇದ್ದೀನಿ. ಎರಡೇ ಬಟ್ಲ ನೀರು ಹಾಕಿದ್ರೆ ಪೂರ್ತಿಯಾಗಿ ಉದೂರಾಗುತ್ತೆ, ಅದು ಮಕ್ಕಳಿಗೆ ತಿನ್ನೋಕೆ ಗಂಟ್ಲಿಗೆ ಬೀಳುತ್ತಾ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಇರಲಿ ಅಂತೇಳಿ ಎರಡೂವರೆ ಬಟ್ಲ ನೀರು ಹಾಕೊಂಡಿದ್ದೀನಿ. ಈಗ ಉಪ್ಪು ಖಾರ ಸರಿಯಾಗಿದ್ಯಾ ನೋಡ್ಕೋಬೇಕು. ಚೆಕ್ ಮಾಡಿಕೊಂಡು ಉಪ್ಪು ಕಡಿಮೆ ಇದ್ದರೆ ಖಾರ ಕಡಿಮೆ ಇದ್ದರೆ ಹಾಕೋಬೇಕು. ನೋಡಿ, ಕೊನೆಯದಾಗಿ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪನ್ನ ಸೇರಿಸಿದ ನಂತರ ಇದನ್ನ ಚೆನ್ನಾಗಿ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಮೂರು ವಿಸಿಲು ಹೊಡೆಸ್ಕೋಬೇಕು. ಇದು ಮೂರು ವಿಸಿಲು ಹೊಡಿಬೇಕು. ಮೂರು ವಿಸಿಲ್ ಆದಮೇಲೆ ನಾವು ನೋಡೋಣ. ನೋಡಿ, ಈಗ ವಿಸಿಲು ಮೂರು ವಿಸಿಲ್ ಆಗಿದೆ. ನೋಡಿ, ನಮ್ಮದು ಟೊಮ್ಯಾಟೊ ಪಲಾವು ಸೂಪರಾಗಿ ರೆಡಿ ಆಗ್ಯದ.
ತುಂಬಾ ಚೆನ್ನಾಗಾಗ್ಯದ, ಕಲರ್ ಕೂಡ ಮಸ್ತ್ ಬಂದದ. ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೂ ಹಾಕೋಬೋದು, ಮಧ್ಯಾಹ್ನ ಅಥವಾ ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ತುಂಬಾ ಚೆನ್ನಾಗೈತಿ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ಪಲಾವು ನಿಮ್ಗೆ ಇಷ್ಟ ಆಗೇ ಆಗುತ್ತಾ, ತುಂಬಾ ಚೆನ್ನಾಗೈತಿ. ಆದರೆ ಪಟ್ ಅಂತ ಮಾಡ್ಬೋದು, ಯಾವುದೇ ರೀತಿ ಹೆಚ್ಚು ತರಕಾರಿಗಳೂ ಬೇಕಾಗಿಲ್ಲ, ಟೊಮೆಟೊ ಒಂದಿದ್ರೆ ಸಾಕು, ಮಾಡ್ಕೋಬೋದು ಇದನ್ನು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.